ನಮಸ್ಕಾರ, ಶರಣು ಶರಣಾರ್ಥಿ, ನಿಮ್ಮ ಶರಣು ವಸ್ತ್ರದ ಶಾಬಾದು. ಇವತ್ತು ನಾವು ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ದಿಗ್ಗಾವಿ ಅಂತಕ್ಕಂಥ ಈ ಒಂದು ಕ್ಷೇತ್ರ, ಪುಣ್ಯಕ್ಷೇತ್ರ ಮತ್ತು ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನವಿರ್ತಕ್ಕಂಥ ಸನ್ನಿಧಾನದಿಂದ ದಿಗ್ಗಾವಿಯಿಂದ ನಾನು ಈ ಒಂದು ಶಂಭುಲಿಂಗ ದೇವಸ್ಥಾನದ ಸಂಕ್ಷಿಪ್ತ ಒಂದು ಮಾಹಿತಿಯನ್ನು ಕೊಡೋದಕ್ಕೆ ತಮ್ಮ ಎದುರಿಗೆ ಬಂದಿದ್ದೇನೆ. ಶಂಭುಲಿಂಗೇಶ್ವರ ದೇವಸ್ಥಾನವು ಬಹಳ ಪ್ರಾಚೀನ ಪುರಾತನ ಮಂದಿರವಾಗಿದ್ದು, ಇದು ರಾಷ್ಟ್ರಕೂಟರು ಮತ್ತು ಚಾಲುಕ್ಯರ ಸಮ್ಮಿಶ್ರ ಒಂದು ಒಂದು ಶೈಲಿಯಲ್ಲಿ, ಒಂದು ಮಿಶ್ರಣ ಶೈಲಿಯಲ್ಲಿ ಕಟ್ಟಿರ್ತಕ್ಕಂಥ ಈ ಒಂದು ಸುಂದರವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಶಂಭುಲಿಂಗೇಶ್ವರ ದೇವಸ್ಥಾನ. ಈ ಒಂದು ಶಂಭುಲಿಂಗೇಶ್ವರ ದೇವಸ್ಥಾನದ ಈ ಒಂದು ಆವರಣದಲ್ಲಿ ಇರ್ತಕ್ಕಂಥ ಬಹಳಷ್ಟು ಮಂದಿರಗಳನ್ನು ನಾವು ಈ ಒಂದು ಈ ಒಂದು ಆವರಣದಲ್ಲಿ ಕಾಣ್ಬೋದು. ತಮಗೆ ಈ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಂದಿರದ ಮಾಹಿತಿ ಮತ್ತು ಒಳಗಡೆ ಇರ್ತಕ್ಕಂಥ ಒಳನೋಟವನ್ನು ತಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆಗೆ. ಈಗ ನಾನು ಶಂಭುಲಿಂಗೇಶ್ವರ ದೇವಸ್ಥಾನದ ಮುಖ್ಯ ಆವರಣದಲ್ಲಿ, ಅಂದರೆ ಮುಖ್ಯ ಮಂದಿರದಲ್ಲಿ ನಾನು ತಮಗೆ ಈ ಒಂದು ಶಂಭುಲಿಂಗೇಶ್ವರದ ಒಳಗಡೆ ಇರ್ತಕ್ಕಂಥ ಒಂದು ಗರ್ಭಗುಡಿ, ಒಳಗಡೆ ಇರ್ತಕ್ಕಂಥ ಶಿವಲಿಂಗ ಮತ್ತು ಜೊತೆಗೆ ಒಳಗಡೆ ಇರ್ತಕ್ಕಂಥ ಒಂದು ವಾಸ್ತುಶಿಲ್ಪ ಮತ್ತು ಈ ಒಂದು ಮಂದಿರದ ಆವರಣದ ಈ ಒಂದು ಹೊರವ ನೋಟವನ್ನು ನೋಡ್ಬೋದು. ಇದು ಅಂಗಳ ಇದೆ. ಈ ಅಂಗಳದಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ ಒಂದು ನಂದಿ ಇದೆ. ಸುಂದರವಾಗಿ ಕೆತ್ತನೆಯಲ್ಲಿ ಕೂಡಿರ್ತಕ್ಕಂಥ ಈ ಒಂದು ನಂದೇಶ್ವರ ಮಂದಿರದ ಮುಖ್ಯ ದ್ವಾರ. ಈ ಗರ್ಭಗುಡಿಯಲ್ಲಿ ಇರ್ತಕ್ಕಂಥ ಈ ಒಂದು ಈ ಒಂದು ಫ್ರೇಮು, ಈ ಫ್ರೇಮ್ನಲ್ಲಿ ಗಜಲಕ್ಷ್ಮಿ ಮತ್ತು ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಎರಡು ಆನೆಗಳು. ಈ ಎಲ್ಲ ಶೈಲಿ ನೋಡಿದರೆ ಕಲ್ಯಾಣ ಚಾಲುಕ್ಯರ ಮತ್ತು ರಾಷ್ಟ್ರಕೂಟರ ಶೈಲಿಯನ್ನು ತಮಗೆ ಕಾಣ್ತದೆ. ಎಲ್ಲೇ ಕಲ್ಯಾಣ ಚಾಲುಕ್ಯರ ರಾಷ್ಟ್ರಕೂಟರ ಶೈಲಿಯಲ್ಲೇ ನಿರ್ಮಾಣವಾಗಿರ್ತಕ್ಕಂಥ ಮಂದಿರದಲ್ಲಿ ಈ ಒಂದು ಇಂಥ ಒಂದು ವಿನ್ಯಾಸವನ್ನು, ಇಂಥ ಒಂದು ಶಿಲ್ಪಗಳನ್ನು ಸಾಮಾನ್ಯವಾಗಿ ನಾವು ಕಾಣ್ತಕ್ಕಂಥ ಇಂಥ ಒಂದು ಸುಂದರವಾಗಿರ್ತಕ್ಕಂಥ ಕಲಾಕೃತಿಯನ್ನು ಈ ಮಂದಿರದ ಒಂದು ದ್ವಾರ ಬಾಗಿಲಲ್ಲಿರ್ತಕ್ಕಂಥ ಈ ಒಂದು ಫ್ರೇಮ್ನಲ್ಲಿ ನಾವು ನೋಡ್ಬೋದು. ಮತ್ತು ಜೊತೆಗೆ ಇಲ್ಲಿ ಮಂದಿರದ ಒಳಗಡೆ ಎರಡು ಮಂಟಪಗಳನ್ನು ನಾವು ನೋಡ್ಬೋದು. ಈ ಒಂದು ಮಂಟಪದಲ್ಲಿ ಇದು ಒಂದು ಗರ್ಭಗುಡಿಯ ಮಂಟಪ. ಇದು ಗರ್ಭಗುಡಿಯಲ್ಲಿರ್ತಕ್ಕಂಥ ಶ್ರೀಶೈಲ ಮಲ್ಲಿಕಾರ್ಜುನ. ಇದನ್ನು ನಾವು ಯಾಕೆ ಶ್ರೀಶೈಲ ಮಲ್ಲಿಕಾರ್ಜುನ ಅಂತ ಇದ್ದೀನಿ ಅಂದರೆ, ಇಲ್ಲಿ ಇದು ಒಂದು ಶಂಭುಲಿಂಗೇಶ್ವರ ದೇವಸ್ಥಾನ. ಇದು ನಿಜವಾಗಿ ಕೂಡ ಶ್ರೀಶೈಲ ಮಲ್ಲಿಕಾರ್ಜುನ ಏನು ಲಿಂಗ ಇದೆ ಅದೇ ಥರ ಇರ್ತಕ್ಕಂಥ ಲಿಂಗ. ಇಲ್ಲಿ ಲಿಂಗವನ್ನು ನೋಡಿದ್ರೆ ಶ್ರೀಶೈಲ ಮಲ್ಲಿಕಾರ್ಜುನ ಲಿಂಗ ನೋಡಿದ್ರೆ ಯಾವುದೇ ರೀತಿಯಿಂದ ಬೇರೆ ಏನೋ ಕಾಣ್ತದೆ. ಅದಕ್ಕೆ ಇದಕ್ಕೆ ಈ ಒಂದು ಮಂದಿರಕ್ಕೆ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಚಿಕ್ಕ ಶ್ರೀಶೈಲ ಅಂತ ಕೂಡ ಕರಿತಕ್ಕಂಥ ಕರಿತಕ್ಕಂಥ ವಾಡಿಕೆ ಇದೆ. ಇದು ನಿಜವಾಗಿ ಕೂಡ ಈ ಒಂದು ಚಿತ್ತಾಪುರ ತಾಲೂಕಿನ ದಿಗ್ಗಾವಿಯಲ್ಲಿ ಇದು ಚಿಕ್ಕ ಶ್ರೀಶೈಲ ಅಂತ ಕರೀತಕ್ಕಂಥ ಅಂಥ ಒಂದು ಪುಣ್ಯ ಸ್ಥಳವಾಗಿರ್ತಕ್ಕಂಥ ಈ ಒಂದು ಪುಣ್ಯಕ್ಷೇತ್ರ ಈ ಒಂದು ಶಂಭುಲಿಂಗೇಶ್ವರ ದೇವಸ್ಥಾನ. ಇಲ್ಲಿ ಮಂದಿರದ ಒಳಗಡೆ ಇಲ್ಲಿ ಕೂಡ ನಾವು ಇದು ನೋಡಿದ್ರೆ ಇಲ್ಲಿ ಇವೆಲ್ಲ ಕ ಕಲ್ಯಾಣ ಚಾಲುಕ್ಯರ ಮತ್ತು ರಾಷ್ಟ್ರಕೂಟರ ಶೈಲಿ ತಮಗೇನು ಅಲ್ಲಿ ಹೇಳೋದಿಲ್ಲ, ಅದೇ ರೀತಿ ಇಲ್ಲಿರ್ತಕ್ಕಂಥ ಗಜಲಕ್ಷ್ಮಿ, ಪಕ್ಕದಲ್ಲಿರ್ತಕ್ಕಂಥ ಆನೆ, ಸ್ತಂಭಗಳು ಮತ್ತು ಇದರಲ್ಲಿರ್ತಕ್ಕಂಥ ಕಲಾಕೃತಿಗಳು, ಈ ಎಲ್ಲ ಕಲಾಕೃತಿಗಳನ್ನೆಲ್ಲ ನೋಡಿದರೆ ಕಾಳಗಿ ಮತ್ತು ಇಲ್ಲಿ ಎಲ್ಲ ಕೂಡ ಒಂದೇ ಥರ ಇರ್ತಕ್ಕಂಥ ಒಂದು ಶೈಲಿಯನ್ನು ನಾವು ಇಲ್ಲಿ ಕಾಣ್ಬೋದು. ಈ ರೀತಿ ಭಾಳ ಸುಂದರವಾಗಿ ಕೆತ್ತನೆಯನ್ನು ಮಾಡಿರ್ತಕ್ಕಂಥ ಈ ಒಂದು ಮಂದಿರ ಗರ್ಭಗುಡಿಯ ದ್ವಾ ಈ ಒಂದು ಗರ್ಭಗುಡಿಯ ಫ್ರೇಮು ಈ ರೀತಿ ಸುಂದರವಾಗಿ ಕಲಾಕೃತಿಯಿಂದ ಮಾಡಿರ್ತಾರೆ. ಇದು ಒಂದು ಚಿಕ್ಕ ಮಂಟಪ, ಈ ಗರ್ಭಗುಡಿಯ ಮಂಟಪ. ಈ ಗರ್ಭಗುಡಿಯ ಮಂಟಪ ಹೊರಗಡೆನೆ ಇಲ್ಲೊಂದು ಮಂಟಪ. ಈ ಒಂದು ಮಂಟಪದಲ್ಲಿ ಕೂಡ ನಾವು ಸುಂದರವಾಗಿರ್ತಕ್ಕಂಥ ಈ ಒಂದು ಕಂಬಗಳನ್ನು, ಈ ಒಂದು ಕಂಬಗಳ ಮೇಲೆ ನಿಂತಿರ್ತಕ್ಕಂಥ ಈ ಮಂಟಪ, ಇದರ ಒಂದು ಕಲಾಕೃತಿಯನ್ನು ನೋಡಿದರೆ ಎಷ್ಟು ಅದ್ಭುತವಾಗಿ ಸುಂದರವಾಗಿ ಒಂದು ಯಾವ ಒಂದು ಇದರಲ್ಲಿಂದ ಒಂದು ಮಷೀನಿನಿಂದ ಕೂಡ ಕೆಲಸವನ್ನು ಮಾಡ್ತಕ್ಕಂಥ ಆ ಒಂದು ಅದಕ್ಕಿಂತ ಅದ್ಭುತವಾಗಿ ಕೆತ್ತನೆ ಮಾಡಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಒಂದು ಈ ಒಂದು ಕಂಬಗಳು. ಈ ಕಂಬದಲ್ಲಿ ಕೂಡ ಬಹಳ ಸುಂದರವಾಗಿರ್ತಕ್ಕಂಥ ಕಲಾಕೃತಿ, ಹೂವಿನ ಮತ್ತು ಈ ಒಂದು ಕಮಲದ ಹೂವಿನ ಆಕಾರದಲ್ಲಿಯೇ ಕೆತ್ತನೆ ಮಾಡಿರ್ತಕ್ಕಂಥ ಇದಕ್ಕೊಂದು ಸಪೋರ್ಟ್ ಕೊಡ್ತಕ್ಕಂಥ ಒಂದು ಕಾಲಮ್ ಥರ ಇರ್ತಕ್ಕಂಥ ಈ ಒಂದು ಈ ಈ ಕೂಡ ಈ ಒಂದು ಕಂಬಗಳ ವಿನ್ಯಾಸಗಳನ್ನು ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಮಂದಿರದ ಗರ್ಭಗುಡಿಯಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಈ ರೀತಿ ಸುಂದರವಾಗಿರ್ತಕ್ಕಂಥ ಕಲಾಕೃತಿಗಳು ಈ ರೀತಿ ಇದು. ಮತ್ತು ಈ ಮಂದಿರದ ಹೊರಗಡೆನೆ ಇನ್ನಷ್ಟು ಬಹಳಷ್ಟು ನಾವು ಮಂದಿರಗಳ ಸಂಕ್ಷಿಪ್ತ ತಮಗೆ ಇನ್ನೂ ಮಾಹಿತಿಯನ್ನು ಕೊಡ್ತೀನಿ. ಈ ಮಂದಿರ ಇವರು ನಮ್ಮ ಜೊತೆ ಇರ್ತಕ್ಕಂಥ ಶಂಭುಲಿಂಗಯ್ಯ ಮುತ್ಯೋರಂತ ಇವರು ಈ ಗುಡಿಯ ಅರ್ಚಕರು. ಈ ಒಂದು ಮಂದಿರದ ಬಗ್ಗೆ ಮಾಹಿತಿಯನ್ನು ಕೊಡ್ಬೇಕಂತ ತಮ್ಮ.
ಇದು ಭಾಳ ಭಾಳ ವರ್ಷ ಹಿಡ್ದು, ಒಂದು ಸಾವಿರ ವರ್ಷ ಆದ್ರಿ ಇದು ಶಂಭುಲಿಂಗೇಶ್ವರ ದೇವಸ್ಥಾನ ಅಂತೇಳಿ. ನಾವು ಯಾವಾಗಲೂ ಹಿಡ್ದು ಇಲ್ಲೇ ಪೂಜೆ ಮಾಡ್ಕೊತ ಇದ್ದೀವಿ ರೀ. ಇದ್ರ ಬಗ್ಗೆ ಹೇಳ್ಬೇಕಾದ್ರೆ ಬಕ್ಕುಳದ್ರಿ. ಇನ್ನು ಸುತ್ತ ಅಡ್ಗೇಸಿ ನೋಡಿದ್ರೆ ಗೊತ್ತಾಗ್ತದೆ.
ಇವರು ಹೇಳೋದ್ರ ಪ್ರಕಾರ ಈ ಮಂದಿರಕ್ಕೆ ಬಹಳ ಪುರಾತನವಾಗಿರ್ತಕ್ಕಂಥ ಇತಿಹಾಸವನ್ನು ಇರ್ತಕ್ಕಂಥ ಮಂದಿರ. ಇದರಲ್ಲಿ ಈ ಮಂದಿರದಲ್ಲಿ ಒಂದು ಕೂಡ ಇಲ್ಲಿ ಒಂದು ಶಾಸನ ಇದೆ. ಇದು ಸುಮಾರು ಸಾವಿರದ ಐವತ್ನಾಲ್ಕರ ಶಾಸನ ಇದೆ. ಇದು ಹಳೆಗನ್ನಡದಲ್ಲಿ ಇರ್ತಕ್ಕಂಥ ಶಾಸನಗಳು. ಇಲ್ಲಿ ಈ ಮಂದಿರದ ಆವರಣದಲ್ಲಿ ಮೂರು ಶಾಸನಗಳನ್ನು ನಾವು ಕಾಣ್ಬೋದು. ಇಲ್ಲಿ ಶಾಸ್ತ್ರೋ ಶಾಸನಬದ್ಧವಾಗಿ ಸಂಶೋಧಕರ ಒಂದು ಇದರ ಪ್ರಕಾರ ಇಲ್ಲಿ ಐದು ಶಾಸನಗಳನ್ನು ಈ ಒಂದು ದಿಗ್ಗಾವಿ ಗ್ರಾಮದಲ್ಲಿ ಸಿಕ್ಕಿರ್ತವೆ. ಈ ರೀತಿ ಇದೊಂದು ಶಾಸನ ಇದೆ, ಹಿಂದೆ ಹಿಂದೆ ಒಂದು ಶಾಸನ ಇದೆ ಮತ್ತು ಅಲ್ಲಿ ಮತ್ತೆ ಮಹಾದ್ವಾರದ ಎದುರುಗಡೆ ಒಂದು ಇರ್ತಕ್ಕಂಥ ಆ ಶಾಸನವನ್ನು ತಮಗೆ ತೋರಿಸ್ತೀನಿ, ಬನ್ನಿ. ಶಂಭುಲಿಂಗೇಶ್ವರ ದೇವಸ್ಥಾನದ ಶಂಭುಲಿಂಗೇಶ್ವರನ ಎದುರುಗಡೆ ಕೂತಿರ್ತಕ್ಕಂಥ ಈ ಒಂದು ನಂದಿ ವಿಗ್ರಹ. ಈ ನಂದಿ ವಿಗ್ರಹದಲ್ಲಿ ವಿಗ್ರಹ ಇಡೀ ಈ ಒಂದು ಮಂದಿರದ ಆವರಣದಲ್ಲಿರ್ತಕ್ಕಂಥ ಈ ಒಂದು ಸಮುಚ್ಚಯದಲ್ಲಿನೇ ಅತಿ ಸೂಕ್ಷ್ಮವಾಗಿ ಸುಂದರವಾಗಿ ಆಕರ್ಷಣೆ ಒಳಗಿರ್ತಕ್ಕಂಥ ಕಲೆ ಇರ್ತಕ್ಕಂಥ ಯಾವುದಾದ್ರೂ ಒಂದು ಇಲ್ಲಿ ಒಂದು ಶಿಲ್ಪಕಲೆ ಇದೆ ಅಂತಂದರೆ, ಆ ಒಂದು ಏನಾದರೂ ವಿಗ್ರಹ ಇದೆ ಅಂದರೆ ಅದು ನಂದಿ ವಿಗ್ರಹ. ಭಾಳ ಅದ್ಭುತವಾಗಿರ್ತಕ್ಕಂಥ ಕೆತ್ತನೆಯಿಂದ ಆಗಿರ್ತಕ್ಕಂಥ ಈ ಒಂದು ನಂದಿಯ ವಿಗ್ರಹವನ್ನು ನಾವು ನೋಡ್ಬೋದು. ಈ ನಂದಿ ವಿಗ್ರಹದಲ್ಲಿ ವಿಶೇಷವಾಗಿರ್ತಕ್ಕಂಥ ಇಲ್ಲಿ ಗಂಟೆಗಳು, ಇದನ್ನು ನೋಡಿದರೆ ನಾವು ನ್ಯಾಚುರಲ್ ಆಗಿ ಈ ಗಂಟೆಯನ್ನು ಕಟ್ಟಿದ್ದಾರೆ ಏನನ್ನತಕ್ಕಂಥ ರೀತಿಯಲ್ಲಿ ಈ ಒಂದು ಗಂಟೆಗಳನ್ನು ಕಾಣ್ತೀವಿ. ಮತ್ತು ಜೊತೆಗೆ ಮೇಲೆ ಇರ್ತಕ್ಕಂಥ ಈ ಒಂದು ಚೈನ್ಗಳನ್ನು ಕೂಡ ಭಾಳ ಅದ್ಭುತವಾಗಿ ಕೆತ್ತನೆ ಮಾಡಿರ್ತಕ್ಕಂಥ ಈ ಒಂದು ಚೈನು ಮತ್ತು ಇಲ್ಲಿ ದೊಡ್ಡ ಗಂಟೆಗಳು, ಇಲ್ಲಿ ಇದರ ಕಾಲುಗಳನ್ನು ಕೂಡ ನಾವು ವಿಶೇಷವಾಗಿ ನೋಡ್ಬೋದು. ಎಲ್ಲ ನಂದೇಶ್ವರನ ವಿಗ್ರಹದಲ್ಲಿ ಮೂರು ಕಾಲುಗಳು ಈ ರೀತಿ ಇದ್ದು ಒಂದು ಮಡಚಿದ್ದನ್ನು ನೋಡ್ಬೋದು. ಆದರೆ ಇಲ್ಲಿ ಈ ಒಂದು ನಂದೇಶ್ವರನ ವಿಗ್ರಹದಲ್ಲಿ ಒಂದು ಕಾಲು ಈ ರೀತಿ ಇದ್ದು ಈ ರೀತಿ ಮಡಚಿದ್ದು, ಮೂರು ಕಾಲುಗಳಲ್ಲಿ ಇಲ್ಲಿ ಒಂದು ಕಾಲು, ಇದು ಎರಡನೇ ಕಾಲು, ಆ ಮೂರನೇ ಕಾಲನ್ನು ಈ ಎರಡು ಕಾಲುಗಳ ಮಧ್ಯೆ ಇರ್ತಕ್ಕಂಥ ಮಡಚಿರ್ತಕ್ಕಂಥದ್ದು ನಾನು ನೋಡಿದ್ರಲ್ಲಿ ನಾನು ಇಲ್ಲಿವರೆಗೆ ಕೂಡ ಬಹಳಷ್ಟು ನಂದಿ ವಿಗ್ರಹಗಳನ್ನು ನೋಡಿದ್ದೀನಿ. ಆ ನಂದಿ ವಿಗ್ರಹಗಳಲ್ಲಿ ವಿಶೇಷವಾಗಿ ಈ ರೀತಿ ಒಂದೇ ಕಡೆ ಮೂರು ಪಾದಗಳನ್ನು ಇರ್ತಕ್ಕಂಥದ್ದು ನಾನು ನಂದಿ ವಿಗ್ರಹವನ್ನು ನಾನು ಎಲ್ಲಿ ನೋಡಿಲ್ಲ. ಮತ್ತು ಈ ನಂದಿ ವಿಗ್ರಹದಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ಮೂರ್ತಿಯ ವಿಗ್ರಹದ ಮೇಲೆ ಐದು ನಾವು ಶಿವಲಿಂಗಗಳನ್ನು ಕಾಣ್ಬೋದು. ಒಂದನೇ ಶಿವಲಿಂಗ ಇಲ್ಲಿ, ಎರಡನೇ ಶಿವಲಿಂಗ ಇಲ್ಲಿ, ಮೂರನೇ ಶಿವಲಿಂಗ ಇಲ್ಲಿ, ಹಣೆ ಮೇಲೆ ಮೂರನೇ ಶಿವಲಿಂಗ, ಮತ್ತು ಇಲ್ಲಿ ಗಂಟೆಯಲ್ಲಿ ನಾಲ್ಕನೇ ಶಿವಲಿಂಗ, ಮತ್ತು ಎದುರುಗಡೆ ಇರ್ತಕ್ಕಂಥದ್ದು ಇದು ಐದನೇ ಶಿವಲಿಂಗ. ಐದು ಶಿವಲಿಂಗಗಳು ಬಹಳ ಸೂಕ್ಷ್ಮವಾಗಿ ಕೆತ್ತನೆ ಮಾಡಿರ್ತಕ್ಕಂಥ ಈ ಒಂದು ನಂದಿ ವಿಗ್ರಹ ಅಂತಂದರೆ ಅದು ಈ ಒಂದು ಮಂದಿರದ ಆವರಣದಲ್ಲಿ ಅತಿ ಆಕರ್ಷಣೆಗೊಳಗಾಗಿರ್ತಕ್ಕಂಥ ಈ ಒಂದು ನಂದಿ ವಿಗ್ರಹ. ಇಷ್ಟು ವಿಶೇಷಣ ಇರ್ತಕ್ಕಂಥ ಈ ನಂದಿ ವಿಗ್ರಹ.
ಹ್ಞೂ ಮತ್ತು ಮಾತಾಡ್ತಾರ ಮತ್ತೆ ಏನು ಗುಡಿ ಬಗ್ಗೆ ಏನೋ ಸ್ವಲ್ಪ ಹೇಳ್ರಿ. ಏನದ ಗುಡಿದು, ಇದ್ರದ್ದೇನು ಇತಿಹಾಸ ಏನಾರ ಅಲ್ಪ?
ಇದು ಹದಿನಾಲ್ಕು ನೂರು ವರ್ಷದ ಗುಡಿ ಇತಿಹಾಸ ಅದ್ರಿ ಇದು.
ಹಾಂ ಹಾಂ ರೀ.
ಹದಿನಾಲ್ಕು ನೂರು ವರ್ಷದ ಮೇಲ್ಪಟ್ಟಿಂದ ಅದ, ಒಳಗಿಂದಲ್ರಿ.
ಹಾಂ, ರಾಷ್ಟ್ರ ಹಾಂ ರಾಷ್ಟ್ರಕೂಟರು ಚಾಲುಕ್ಯರ ಕಾಲಕ್ಕೆ ನಿರ್ಮಾಣ ಆಗಿರ್ತಕ್ಕಂಥ ಗುಡಿ.
ಚಾಲುಕ್ಯ ರಾಷ್ಟ್ರ ಮಾಡ್ಕೊಡೋದು ಹಾಂ, ಅವಾಗಿನ ಕಾಲಕ್ಕೆ ನಿರ್ಮಾಣ ಆದದ್ದು ಅದ್ರಿ ಗುಡಿ ಇದು.
ಅಚ್ಚಾ ಅಚ್ಚಾ ಅಚ್ಚಾ. ಹಾಂ
ಇದು ಚಿಕ್ಕ ಶ್ರೀಶೈಲ ಅಂತ ಹೆಸರುಗೊಂಡದ್ರಿ ಇದಕ್ಕೆ.
ಹ್ಞೂ ಹ್ಞೂ ಇಲ್ಲಿ ಒಟ್ಟು ಎಷ್ಟು ಗುಡಿ ಅವ್ರಿ ಇದ್ರೊಳಗೆ ಆವರಣದಾಗ?
ಈ ಆವರಣದಾಗ ಹದಿನಾಲ್ಕು ಗುಡಿ ಅವ್ರಿ.
ಹದಿನಾಲ್ಕು ಗುಡಿ. ಎಲ್ಲ ಎಲ್ಲ ಲಿಂಗ ಲಿಂಗದ ಶಿವಲಿಂಗ ಶಿವಲಿಂಗನ ಗುಡಿ, ಲಿಂಗ ಲಿಂಗಗಳೇ ಅವ ಅಷ್ಟು.
ಹದಿನಾಲ್ಕು ಲಿಂಗನ ಎಲ್ಲ ವರ್ಷ ಲಿಂಗ ಸ್ಥಾಪನೆ ಅವ. ಇಲ್ಲಿ ಎರಡು ಮಾತ್ರ, ಒಂದು ಭ್ರಮರಾಂಬಿಕ, ಒಂದು ಕಾಳಮ್ಮ,
ಮೂರ್ತಿ ರೀ, ಮೂರ್ತಿಗಳು.
ಹಾಂ ಹಾಂ
ಇಬ್ಬರಾರ.
ವೀರಭದ್ರ.
ಹನ್ನೆರಡು ಹತ್ತು ಬಾತ್ ಜ್ಯೋತಿರ್ಲಿಂಗ, ಬಾರ ಜ್ಯೋತಿರ್ಲಿಂಗ.
ಬಾರಾ ಜ್ಯೋತಿರ್ಲಿಂಗ ಅವ.
ಹಾಂ,
ಹ್ಞೂ ಹ್ಞೂ ಬಾರಾ ಜ್ಯೋ ವೀರಭದ್ರನ ಅದೇ
ವೀರಭದ್ರ ಯಾರು ರೀ? ಬ್ರಹ್ಮ ರಾಮ್ಲಿಕ್ಕಿ.
ಭ್ರಮರಾಂಬ ಕಾಳಮ್ಮ ಬಿಟ್ಟು ಬಾರ ಜ್ಯೋತಿರ್ಲಿಂಗ ಅವು
ಕಾಳಮಾಳ ಬಾರಾ ಜ್ಯೋತಿರ್ಲಿಂಗ ಅಂದ್ರೆ ಭಾಳ ಹಳಿ ಪುರಾತನ ವಾಸ್ತುಶಿಲ್ಪ ಅದ.
ಹಾಂ.
ಪುರಾತನ ಕಾಲ.
ಈ ಒಂದು ಶಿವಲಿಂಗ ಅಲ್ಲಿ ಶಂಭುಲಿಂಗೇಶ್ವರ ದೇವಸ್ಥಾನದ ಎದುರುಗಡೆ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಲಿಂಗ ಅದು ಶ್ರೀಶೈಲದಲ್ಲಿ ಇರ್ತಕ್ಕಂಥ ಈ ಆ ಥರ ಇರ್ತಕ್ಕಂಥ ಲಿಂಗನೇ. ಅದರ ಎದುರುಗಡೆ ಎತ್ತರವಾಗಿರ್ತಕ್ಕಂಥ ಇಲ್ಲೊಂದು ಶಿವಲಿಂಗ ಕೂಡ. ಈ ರೀತಿ ಇಲ್ಲಿ ಸುಮಾರು ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ನಾವು ಈ ಒಂದು ಮಂದಿರದ ಆವರಣ ಅಂದರೆ ಇದೊಂದು ದೊಡ್ಡ ಶಿವಲಿಂಗಗಳ ಸಮುಚ್ಚಯ ಇರ್ತಕ್ಕಂಥ ಒಂದು ಮಂದಿರಗಳಂತೆ ನಾವು ಕರಿಬೋದು. ಆ ರೀತಿ ಇಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳು ಮತ್ತು ಒಂದು ಕಾಳಮ್ಮ ದೇವಿ ಮತ್ತೊಂದು
ಮತ್ತು ಕಾಳಮ್ಮ ಮತ್ತು ಬೌರಮ್ಮ ಬೌರಮ್ಮ.
ಬೋರಮ್ಮ ದೇವಿ ಅಂತ ಈ ರೀತಿ ಹದಿನಾಲ್ಕು ಗುಡಿಗಳನ್ನು ನಾವು ಇಲ್ಲಿ ಈ ಒಂದು ಮಂದಿರದಲ್ಲಿ ಆವರಣದಲ್ಲಿ ಕಾಣ್ಬೋದು. ಮತ್ತು ಜೊತೆಗೆ ಮಂದಿರಗಳಲ್ಲಿ ಸಹಜವಾಗಿ ನೋಡ್ತಕ್ಕಂಥ ಒಂದು ನಾವು ಕಲ್ಯಾಣಿಯನ್ನು ನೋಡ್ತೀವಿ. ಇಲ್ಲಿ ಕೂಡ ಒಂದು ಇಲ್ಲಿ ಕೂಡ ಕಲ್ಯಾಣಿ ಇದೆ. ಕಲ್ಯಾಣಿ ಅಂದರೆ ಬಾವಿ. ಈ ಬಾವಿ ನೀರಿನಿಂದಲೇ ಈ ಶಂಭುಲಿಂಗೇಶ್ವರ ಈ ಮಂದಿರದಲ್ಲಿರ್ತಕ್ಕಂಥ ಎಲ್ಲ ದೇವಾನುದೇ ಎಲ್ಲ ಮಂದಿರಗಳ ಪೂ ಲಿಂಗಗಳ ಪೂಜೆ ಪುನಸ್ಕಾರ ಮತ್ತು ಜಲಾಭಿಷೇಕಕ್ಕೆ ಈ ಈ ಪುಷ್ಕರಣಿ ಈ ಒಂದು ಕಲ್ಯಾಣಿಯಿಂದನೇ ನೀರನ್ನು ತೆಗೆದುಕೊಂಡು ಹೋಗಿ ಪೂಜೆಯನ್ನು ಮಾಡ್ತಕ್ಕಂಥ ಇದೂ ಕೂಡ ಒಂದು ಇಲ್ಲಿ ಕಲ್ಯಾಣಿ ಇದೆ. ಮತ್ತು ಜೊತೆಗೆ ಇಲ್ಲಿ ಕೂಡ ಒಂದು ಅಂದರೆ ಇಲ್ಲಿ ನೋಡೋದು ನೋಡ್ತಕ್ಕಂಥದ್ದು ಏನಂದರೆ ಒಂದೊಂದು ಲಿಂಗಗಳು ಒಂದೊಂದು ಭಿನ್ನ ಭಿನ್ನ ರೀತಿಯಲ್ಲಿ ಇರ್ತಕ್ಕಂಥ ಲಿಂಗಗಳಿವೆ. ಈಗ ನೋಡಿ, ಅಲ್ಲಿ ಚಿಕ್ಕ ಅಲ್ಲಿ ಮಲ್ಲಿಕಾರ್ಜುನ ಶ್ರೀಶೈಲದಲ್ಲಿ ಇರ್ತಕ್ಕಂಥ ಆಕಾರದಲ್ಲಿ ಇರ್ತಕ್ಕಂಥ ಶಿವಲಿಂಗ, ಇಲ್ಲಿ ಎತ್ತರದಲ್ಲಿ ಇರ್ತಕ್ಕಂಥ ಶಿವಲಿಂಗ, ಇಲ್ಲಿ ಮತ್ತೆ ಒಂದು ಒಂದು ಕೆಳಗಡೆ ಒಂದು ಇದ್ರ ಬೇಸ್ ಮೇಲೆ ಇರ್ತಕ್ಕಂಥ ಒಂದು ಲಿಂಗ, ಈ ರೀತಿ ಇಲ್ಲೊಂದು ಲಿಂಗ ಇದೆ. ಇಲ್ಲಿ ಕೂಡ ಕಲಾಕೃತಿಗಳನ್ನು ಇಲ್ಲಿ ಭಗ್ನವಾಗಿರ್ತಕ್ಕಂಥ ಒಂದು ದೇವತೆಯ ಮೂರ್ತಿ ಮತ್ತು ಇಲ್ಲಿ ಕೂಡ ಒಂದು ದೇವತೆಯ ಮೂರ್ತಿ ಇದೆ. ಭಾಳ ಕೆಳಗಡೆ ಇರ್ತಕ್ಕಂಥ ಒಂದು ಶಿವಲಿಂಗ. ಇಲ್ಲಿ ಕೂಡ ನಾಗದೇವತೆಯ ಒಂದು ಕಲ್ಲನ್ನು ಕೂಡ, ನಾಗರ ಕಲ್ಲು ಕೂಡ ಈ ಒಂದು ಶಿವನ ಪಕ್ಕದಲ್ಲಿ ಈ ಒಂದು ಮಂದಿರದಲ್ಲಿ ನಾವು ಕಾಣ್ಬೋದು. ಇದು ಪಾಲಿಕೆಯಲ್ಲಿಟ್ಟು ಪೂಜೆಯನ್ನು ಮಾಡ್ತಕ್ಕಂಥ ಶಿವಲಿಂಗ. ಈ ಎಲ್ಲ ಲಿಂಗಗಳಲ್ಲಿ ಈ ಲಿಂಗವನ್ನು ಮಾತ್ರ ಇಲ್ಲಿ ಪಾಲಿಕೆಯಲ್ಲಿಟ್ಟು ಇಲ್ಲಿ ಮೆರವಣಿಗೆಯನ್ನು ಮಾಡ್ತಕ್ಕಂಥ ಒಂದು ಪೂಜೆಯನ್ನು ಮಾಡ್ತಕ್ಕಂಥ ಈ ಒಂದು ಮಂದಿರದಲ್ಲಿರ್ತಕ್ಕಂಥ ಇದು ಒಂದು ಶಿವಲಿಂಗ. ಈ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ನಾವು ಈ ಒಂದು ದತ್ತಿ ಶಾಸನವನ್ನು ನೋಡ್ಬೋದು. ಈ ದತ್ತಿ ಶಾಸನ ಏನಂತಂದರೆ, ಒಂದು ಕಾಲಕ್ಕೆ ನಾಗಾವಿ ಮತ್ತು ದಿಗ್ಗಾವಿ ಇವೆರಡೂ ಪ್ರಸಿದ್ಧವಾಗಿರ್ತಕ್ಕಂಥ ಸ್ಥಳಗಳು. ನಾಗಾವಿ ದೊಡ್ಡ ಘಟಿಕಾ ಕೇಂದ್ರ ಇದ್ದರೆ ಇದು ದಿಗ್ಗಾವಿ ಅಗ್ರಹಾರ ಇತ್ತು. ಅಗ್ರಹಾರ, ಬ್ರಹ್ಮಪುರಿ, ಘಟಿಕಾ ಕೇಂದ್ರ ಅಂತ ಈ ರೀತಿ ಮೂರು ರೀತಿಯಲ್ಲಿ ಇರ್ತಕ್ಕಂಥ, ಈ ನಾವು ಹೇಗೆ ಹೇಳ್ತೀವಲ್ಲ ಆಕ್ಸ್ಫ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಅಂತ, ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಅಂತ, ಆ ರೀತಿಯೇ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಆಗಿನ ಕಾಲದಲ್ಲಿ ನಮ್ಮ ಇವು ಎರಡು ದೊಡ್ಡ ಯೂನಿವರ್ಸಿಟಿಗಳು ಅಂದರೆ ಈ ದಿಗ್ಗಾವಿ ಮತ್ತು ಈ ಒಂದು ನಾಗಾವಿ ದೊಡ್ಡ ಯೂನಿವರ್ಸಿಟಿ. ಅದು ಜ ವಿಶ್ವದ ಮೂಲೆ ಮೂಲೆಯಿಂದ ಎಲ್ಲ ಪಂಡಿತರು ಬಂದು ಇಲ್ಲಿ ಆಗ ದಿಗ್ಗಾವಿ ನಾಗಾವಿಯಲ್ಲಿ ಸುಮಾರು ಅರವತ್ತ್ಮೂರು ಕಲೆಗಳನ್ನು ಕಲಿಸ್ತಕ್ಕಂಥ, ಈಗ ತಮಗೆಲ್ಲ ಗೊತ್ತಿರ್ಬೋದು, ಸಾಲು ಮಂಟಪ ಇರ್ತಕ್ಕಂಥ ಮಂದಿರದಲ್ಲಿ ದೊಡ್ಡ ವೇದ ಶಾಸ್ತ್ರ ಉಪನಿಷತ್ತ ಮತ್ತು ಕತ್ತೆ ವರಸೆ, ಕುದುರೆ ವ ಕುದುರೆ ಸವಾರಿ ಮತ್ತು ಈ ಕುದುರೆ ಮೇಲೆ ಮಾಡ್ತಕ್ಕಂಥ ಯುದ್ಧ, ಅನೇಕ ಶಾಸ್ತ್ರ ವೇದಗಳನ್ನು ಕಲಿಸ್ತಕ್ಕಂಥ ಶಸ್ತ್ರ ಮತ್ತು ಶಾಸ್ತ್ರಗಳನ್ನು ಕಲಿಸ್ತಕ್ಕಂಥ ಒಂದು ದೊಡ್ಡ ಒಂದು ಅಲ್ಲಿ ಎಲ್ಲ ಪಾಂಡಿತ್ಯ ಎಲ್ಲವನ್ನು ಪಂಡಿತ ಪಾಂಡಿತ್ಯವನ್ನು ಪಡಿತಕ್ಕಂಥ ಒಂದು ಘಟಿಕಾ ಕೇಂದ್ರವನ್ನು ಅದು ನಾವು ಅಲ್ಲಿ ನಾಗಾವಿಯಲ್ಲಿ ನೋಡ್ತಾ ಇದ್ದೀವಿ. ಅಲ್ಲಿ ಇರ್ತಕ್ಕಂಥ ಪಂಡಿತರು ಏನು ಓದಿಸ್ತಾ ಇದ್ರು ಆ ಎಲ್ಲ ಪಂಡಿತರೆಲ್ಲ ಕೂಡ ಇರ್ತಕ್ಕಂಥ ಸ್ಥಳ ಅವರಿಗೋಸ್ಕರನೇ ಇಲ್ಲಿ ವಾಸವನ್ನು ಮಾಡ್ತಕ್ಕಂಥದ್ದು ಇರ್ತಕ್ಕಂಥ ಕ್ವಾರ್ಟರ್ಸ್ ಅಂತೀವಲ್ಲ ನಾವು ಈಗಿನ ಒಂದು ಲ್ಯಾಂಗ್ವೇಜಲ್ಲಿ, ಆ ರೀತಿ ಅವರಿಗೆ ಇದು ಒಂದು ಏನದಲ್ಲ ಆ ಅವ್ರಿಗೆ ಇರ್ತಕ್ಕಂಥ ಒಂದು ವಸತಿಯನ್ನು ವ್ಯವಸ್ಥೆಯನ್ನು ಈ ಒಂದು ದಿಗ್ಗಾವಿಯಲ್ಲಿ ಮಾಡಿದರು. ಇದು ಒಂದು ಈ ದತ್ತಿ ದತ್ತಿ ಶಾಸನ ಏನಿದೆಯಲ್ಲ, ಈ ದತ್ತಿ ಶಾಸನ ಅಂದರೆ ಇಲ್ಲಿ ಒಂದು ಅಗ್ರಹಾರ ಈ ಒಂದು ಈ ಮಂದಿರದಲ್ಲಿ ಮತ್ತು ಈ ಒಂದು ಊರಿನಲ್ಲಿ ಈ ಒಂದು ಅಗ್ರಹಾರ ಇತ್ತು. ಅಗ್ರಹಾರ, ಬ್ರಹ್ಮಪುರಿ ಮತ್ತು ಘಟಿಕ. ಅಗ್ರಹಾರ ಅಂತಂದರೆ ಪ್ರೈಮರಿಲಿಂದ ಹೈಸ್ಕೂಲ್ವರೆಗೆ ಇರ್ತಕ್ಕಂಥ ಒಂದು ಒಂದು ಶಿಕ್ಷಣ ಪದ್ಧತಿಗೆ ಅಗ್ರಹಾರ ಅಂತ ಇದ್ರು. ಬ್ರಹ್ಮಪುರಿ ಅಂತಂದರೆ ಕಾಲೇಜ್ ಲೆವೆಲಲ್ಲಿ ಇರ್ತಕ್ಕಂಥ ಒಂದು ಕಾಲೇಜ್ ಲೆವೆಲನ್ನು ಓದ್ತಕ್ಕಂಥದ್ದಕ್ಕೆ ಅದಕ್ಕೆ ನಾವು ಬ್ರಹ್ಮಪುರಿ ಅಂತ ಕರಿತೀವಿ. ಘಟಿಕೋತ್ಸವ ಅಂತಂದರೆ ಅದು ವಿಶ್ವವಿದ್ಯಾಲಯ. ಈ ರೀತಿ ಮೂರು ರೀತಿಯಲ್ಲಿ ಇರ್ತಕ್ಕಂಥದ್ದು ಇಲ್ಲಿ ಅಗ ಅಗ್ರಹಾರ ಮತ್ತು ಬ್ರಹ್ಮಪುರಿ ಅಂತಕ್ಕಂಥ ಒಂದು ವ್ಯ ಶಾಲಾ ಒಂದು ಅಂಥ ಒಂದು ವ್ಯವಸ್ಥೆಯನ್ನು ಈ ಒಂದು ದಿಗ್ಗಾಂವದಲ್ಲಿ ಇತ್ತು. ಈ ಒಂದು ಅಗ್ರಹಾರವನ್ನು ತ್ರಿಭುವನ ಮಲ್ಲ ಅಂತ ಸಾಮಂತ ಅರಸರು, ಕಾಲ ಅರಸರು ಈ ಒಂದು ಅಗ್ರಹಾರಕ್ಕೆ, ಮಂದಿರಕ್ಕೆ, ಈ ಒಂದು ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಪೂಜೆ ಪುನಸ್ಕಾರ, ಇಲ್ಲಿಯ ಖರ್ಚು ವೆಚ್ಚಗಳು, ಮಲ್ಲಿ ಇಲ್ಲಿ ಇಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಊಟ, ವಸತಿ ಮತ್ತು ಶಿಕ್ಷಣಕ್ಕೆ ಏನೇನು ಬೇಕಾದನ್ನ ವ್ಯವಸ್ಥೆಯನ್ನು ಇಲ್ಲಿ ನೀಡಿರ್ತಕ್ಕಂಥ ಅಂತ ಏನು ದಾನಿಗಳನ್ನು ನೀಡಿರ್ತಿದ್ರು, ಆ ಒಂದು ಅವರ ಕೊಟ್ಟಿರ್ತಕ್ಕಂಥ ದಾನ ಈ ಒಂದು ಮಂದಿರಕ್ಕೆ ಸುಮಾರು ಎಕರೆ ಜಮೀನುಗಳನ್ನು ಆಗಿನ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥ ಈ ಒಂದು ಶಾಸನದಲ್ಲಿ ಅದೆಲ್ಲ ಕೂಡ ಇದ್ರ ಇದನ್ನೇ ದತ್ತಿ ಶಾಸನ ಅಂತ ಹೇಳ್ತಾರೆ. ಈ ರೀತಿ ಈಗ ಯಾಕಂದರೆ ನಿಜವಾಗಿ ದತ್ತಿ ಶಾಸನ ಅಂತಂದರೆ ಈಗ ನಾವು ಮಂದಿರದಲ್ಲಿ ನಾವು ಏನೇ ಒಂದು ಒಂದು ಕೆರೆ ಕಟ್ಟೋದಾಗಲಿ, ಬಾವಿ ಕಟ್ಟೋ ಕಟ್ಟೋದಾಗಲಿ, ದ್ವಾರ ಬಾಗಿಲಾಗಲಿ, ಒಂದು ಗುಡಕ್ಕೆ ಒಂದು ಗುಡಿಗೆ ಏನಾದರೂ ದೇಣಿಗೆ ಕೊಡೋದಾಗಲಿ, ಈ ರೀತಿ ನಾವು ಹೆಂಗೆ ದೇಣಿಗೆಯನ್ನು ಕೊಟ್ಟು ನಾವು ಲೀಸ್ಟ್ನಲ್ಲಿ ಹೆಸರು ಬರ್ಸ್ತೀವಿ, ಆ ರೀತಿ ಇರ್ತಕ್ಕಂಥ ಈ ಶಾಸನ ಈ ದತ್ತಿ ಶಾಸನ. ಈ ಶಾ ಈ ಶಾಸನ ಇಲ್ಲಿ ಈ ಒಂದು ಶಮಿ ವೃಕ್ಷದ ಕೆಳಗೆ, ಬನ್ನಿ ಗಿಡದ ಕೆಳಗಡೆ ಮಹಿಷಾಸುರ ಮರ್ದ್ ಮರ್ದಿನಿಯ ಸುಂದರವಾಗಿರ್ತಕ್ಕಂಥ ಈ ಒಂದು ವಿಘ್ನ ವಿಗ್ರಹವನ್ನು ಈ ಒಂದು ವೃಕ್ಷದ ಕೆಳಗಡೆ ಇರ್ತಕ್ಕಂಥ ಒಂದು ಈ ಒಂದು ವಿಗ್ರಹ ಇದು ಕೂಡ ಭಾಳ ಸುಂದರವಾಗಿರ್ತಕ್ಕಂಥದ್ದು. ಮತ್ತು ಶಮಿ ವೃಕ್ಷದ ಕೆಳಗಡೆ ಇರ್ತಕ್ಕಂಥ ಅಲ್ಲಿ ಇರ್ತಕ್ಕಂಥ ಮಹಿಷಾಸುರ ಮರ್ದಿನಿಯ ಒಂದು ವಿಗ್ರಹವನ್ನು ಅದೇ ರೀತಿ ಅದು ಚಿಕ್ಕದಾಗಿ ಗಾತ್ರದಲ್ಲಿ ಇರ್ತಕ್ಕಂಥ ವಿಗ್ರಹ, ಇದು ಅದಕ್ಕಿಂತ ಸ್ವಲ್ಪ ಜಾಸ್ತಿ ದೊಡ್ಡದಿರ್ತಕ್ಕಂಥ ವಿಗ್ರಹವನ್ನು ಈ ಒಂದು ಮಂದಿರದ ಆವರಣದಲ್ಲಿ ನಾವು ನೋಡ್ಬೋದು. ಇದು ಕೂಡ ತಾಯಿ ಕಾಳಿಕಾ ದೇವಿಯ ಮೂರ್ತಿಯನ್ನು ಕೂಡ ಭಾಳ ಅದ್ಭುತವಾಗಿರ್ತಕ್ಕಂಥ ಮೂರ್ತಿ. ತಾಯಿ ಕಾಳಿಕಾ ದೇವಿಯ ಜೊತೆಗೆ ಪಕ್ಕದಲ್ಲಿ ಶಿವಲಿಂಗ ಕೂಡ ಇರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಲಿಂಗ. ಇದು ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಈ ಒಂದು ವಿಗ್ರಹ. ಇಲ್ಲಿರ್ತಕ್ಕಂಥ ಏನೇ ಕಲಾಕೃತಿಗಳನ್ನು ನೋಡಿದರೆ ಇವೆಲ್ಲ ಕೂಡ ಹತ್ತರಿಂದ ಹನ್ನೊಂದನೇ ಶತಮಾನದ ಶತಮಾನದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಲಿಂಗಗಳು. ಇಲ್ಲಿರ್ತಕ್ಕಂಥ ಎಲ್ಲ ಮೂರ್ತಿಗಳು ಕೂಡ ಅಷ್ಟು ಪುರಾತನವಾಗಿರ್ತಕ್ಕಂಥ ಮೂರ್ತಿಗಳನ್ನು ಈ ಒಂದು ಮಂದಿರದಲ್ಲಿ, ಈ ಮಂದಿರದ ತಾವು ಕೂಡ ಛಾವಣಿ ಸೀಲಿಂಗ್ ನೋಡ್ಬೋದು. ಮತ್ತು ಇದೆಷ್ಟು ನಿಜವಾಗಿ ಕೂಡ ನಾವು ಇಲ್ಲಿ ನಿಂತಿದ್ದೀವಿ ಅಂದರೆ ನಮಗೆ ಎಲ್ಲಿ ಎ ಸಿದಲ್ಲಿ ನಿಂತೀವಿ ಅನ್ನುವ ನಂಗೆ ಆ ರೀತಿ ತಣ್ಣಗೆ ಒಂಥರ ತಂಗಾಳಿ ಒಂಥರ ಆ ಒಂಥರ ಎ ಸಿಯಲ್ಲಿ ಒಂದು ತಂಗಾಳಿಯನ್ನು ತಗೋತಕ್ಕಂಥ ಒಂದು ಅನುಭವನ ಈ ಒಂದು ಗರ್ಭಗುಡಿಯಲ್ಲಿ ನಮ್ಗೆ ಆಗ್ತಾಯಿದೆ. ತಾವಲ್ಲಿ ನಾವು ಈಗ ಪಕ್ಕದಲ್ಲಿ ಎಲ್ಲಿ ಕಾಳಿಕಾ ದೇವಿ ಇರ್ತಾಳೆ ಅಲ್ಲಿ ವೀರಭದ್ರ, ವೀರಭದ್ರ ಇದ್ದಲ್ಲಿ ಕಾಳಿಕಾ ದೇವಿ. ಇಲ್ಲಿ ಕೂಡ ವೀರಭದ್ರನ ಮೂರ್ತಿಯನ್ನು ಕೂಡ ನಾವು ನೋಡ್ಬೋದು. ಇಲ್ಲಿ ಕೂಡ ಅದ್ಭುತವಾಗಿರ್ತಕ್ಕಂಥ ವೀರಭದ್ರನ ಮೂರ್ತಿಯನ್ನು ಕೂಡ ಈ ಒಂದು ಮಂದಿರದ ಸಮುಚ್ಚಯದಲ್ಲಿ ಇದು ಕೂಡ ವಿಶೇಷವಾಗಿ ಇರ್ತಕ್ಕಂಥ ಒಂದು ದೇವಸ್ಥಾನ. ಓಂ ವೀರಭದ್ರ. ಇದು ಕೂಡ ಶಿವಲಿಂಗ. ಇಲ್ಲಿ ಎಲ್ಲ ನೋಡಿದ್ರೆ ಎಲ್ಲ ಕಡೆ ಎಲ್ಲ ಮಂದಿರಗಳಿಗೆ ಭಾಳ ಸುಂದರವಾಗಿರ್ತಕ್ಕಂಥ ಈ ಒಂದು ಕಲಾಕೃತಿಗಳನ್ನು ನಾವೆಲ್ಲ ಮಂದಿರದಲ್ಲಿ ಕಾಣ್ತೀವಿ. ಇಲ್ಲಿ ಗಜಲಕ್ಷ್ಮಿ, ಆನೆ, ಏನು ನಾವು ಶಂಭುಲಿಂಗೇಶ್ವರ ದೇವಸ್ಥಾನದ ಒಂದು ಗುಡಿಯ ಮಹಾದ್ವಾರ ಗುಡಿಯಲ್ಲಿ ಕಾಣ್ತೀವಿ. ಆ ಎಲ್ಲ ಕಲಾಕೃತಿಗಳನ್ನು ಈ ಎಲ್ಲ ಗುಡಿಗಳಿವೆ. ಇವಕ್ಕೆಲ್ಲ ಕೂಡ ಜಾಜ ಮತ್ತು ಸುಣ್ಣವನ್ನು ಹಚ್ಚಿ ಇದರಲ್ಲಿ ಅದರದ ಸ್ಪಷ್ಟತೆ ಮತ್ತು ಅದರದ ಒಂದು ಕಲಾಕೃತಿಯ ಸೌಂದರ್ಯತೆಯನ್ನು ಕಾಣಲಾರ್ದೆ. ಯಾಕಂದರೆ ಭಕ್ತರು ಭಕ್ತರಿಗೆ ಭಕ್ತರು ಭಕ್ತರು ಈ ಒಂದು ಈ ಒಂದು ಮಂದಿರಕ್ಕೆ ಭಕ್ತಿ ಕಾಣಿಕೆಯಾಗಿ ಈ ಸುಣ್ಣ ಮತ್ತು ಬಣ್ಣವನ್ನು ಮಾಡಿರ್ತಾರೆ. ಅದಕ್ಕೋಸ್ಕರ ಈ ರೀತಿಯಾಗಿದೆ. ಇದು ಕೂಡ ಬಹಳ ಸುಂದರವಾಗಿರ್ತಕ್ಕಂಥ ಕಲಾಕೃತಿಯನ್ನು ಇದನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ಕಾಣ್ತಾ ಇಲ್ಲ ಅಷ್ಟೇ. ಸುಂದರವಾಗಿರ್ತಕ್ಕಂಥ ಈ ಮಂದಿರಕ್ಕೆ ಮೂರು ದ್ವಾರಗಳನ್ನು ಇರ್ತಕ್ಕಂಥದ್ದನ್ನು ನೋಡೋಣ. ನಾವು ನಿಮಗೆ ಮೊಟ್ಟ ಮೊದಲನೇದಾಗಿ ತೋರಿಸಿದ್ದು ಅದನ್ನು ಮೊದಲನೇ ದ್ವಾರ, ಇದೊಂದು ದ್ವಾರ ಮತ್ತು ಎತ್ತು ಎಡ ಮತ್ತು ಎರಡು ಬ ಬಲಕ್ಕೆ ಇರ್ತಕ್ಕಂಥ ಎರಡು ದ್ವಾರಗಳನ್ನು. ಈ ಈ ದ್ವಾರಕಲ್ಲಿ ಕೂಡ ಬಹಳ ಸುಂದರವಾಗಿರ್ತಕ್ಕಂಥ ಕಲಾಕೃತಿಯನ್ನು ಈ ಮಂದಿರ ಒಳಗೆ ಒಳಗೆ ಹೋಗಲು ಮತ್ತು ಬರಲು ಮೂರು ದ್ವಾರಗಳನ್ನು ಇರುತ್ತವೆ. ಇಲ್ಲಿ ವಿಶೇಷವಾಗಿ ನಿಮಗೆ ಹೇಳಿದೆ ನಾನು, ಮೂರು ಶಾಸನಗಳನ್ನು ನಾವು ಈ ಒಂದು ಮಂದಿರದ ಆವರಣದಲ್ಲಿ ಕಾಣ್ಬೋದು ಅಂತ. ಒಂದು ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಸಾವಿರದ ಐವತ್ನಾಲ್ಕರದ ಒಂದು ಶಾಸನ ಇದೆ. ಅಲ್ಲಿ ಹಿಂದುಗಡೆ ದತ್ತಿ ಶಾಸನ ಇದೆ. ಅಂದರೆ ಈ ಮಂದಿರಕ್ಕಾಗಿ ಯಾರ್ಯಾರು ಏನೇನು ದೇಣಿಗೆಯನ್ನು ಮಾಡಿದರು, ಅದು ಯಾರ ಕಾಲದಲ್ಲಿ, ಯಾರು ರಾಜರ ಕಾಲದಲ್ಲಿ, ಯಾರ ಆಳ್ವಿಕೆಯಲ್ಲಿ ಅದನ್ನು ಶಾ ಆ ಒಂದು ಈ ಮಂದಿರಕ್ಕೆ ದೇಣಿಗೆಯನ್ನು ಕೊಟ್ಟರು ಅಂತಕ್ಕಂಥದ್ದನ್ನು ಆ ಒಂದು ದತ್ತಿ ಶಾಸನ ಇದೆ. ಮತ್ತು ಜೊತೆಗೆ ಇದು ಒಂದು ಕೂಡ ಇಲ್ಲಿ ಶಾಸನವನ್ನು ಚಿಕ್ಕದಾಗಿರ್ತಕ್ಕಂಥ ಶಾಸನ, ಇದು ನನಗನ್ಸಿದ ಮಟ್ಟಿಗೆ ಇದು ಭಾಳ ದೊಡ್ಡದು ಚ ಆಗಿರ್ತಕ್ಕಂಥ ಶಾಸನನೇ ಇದೆ. ಇದು ನನ್ನ ಅನಿಸಿದ ಮಟ್ಟಿಗೆ ನೆಲದಲ್ಲಿ ಅವತ್ತು ಹೋಗಿದೆ ಏನಂತಕ್ಕಂಥದ್ದನ್ನು ನನಗೆ ಕಾಣ್ತದೆ. ಇದು ಒಂದು ಕೂಡ ಶಾಸನವನ್ನು ಇಲ್ಲಿ ಈ ಒಂದು ಊರಿನಲ್ಲಿ ಟೋಟಲಿ ಹೇಳ್ಬೇಕಾದ್ರೆ ಶಾಸನಬದ್ಧವಾಗಿ ಐದು ಶಾಸನಗಳನ್ನು ಈ ದಿಗ್ಗಾವಿಗೆ ದಿಗ್ಗಾವಿಯಲ್ಲಿ ಸಿಕ್ಕಿರುತ್ತೆ ಅಂತಕ್ಕಂಥದ್ದು ಸಂಶೋಧಕರಿಂದ ತಿಳಿದು ಬಂದಿರ್ತದೆ.
ಈ ಒಂದು ಊರಿಗೆ ದಿಗ್ಗಾವಿ ಅಂತಕ್ಕಂಥದ್ದು ಹೆಸರನ್ನು ಯಾಕೆ ಬಂತು ಅಂತಕ್ಕಂಥದ್ದು ಅಂದರೆ, ನಾಗಾವಿ ಮತ್ತು ದಿಗ್ಗಾವಿ ಇವು ಎರಡೂ ಪ್ರಮುಖ ಸ್ಥಾನವನ್ನು ಇರ್ತಕ್ಕಂಥ ಊರುಗಳು. ಇದು ದಿಗ್ಗಾವಿ ಅಂತಂದರೆ ಎಲ್ಲ ಕಲೆಗಳಲ್ಲಿ ಪಂಡಿತನು ಪಾಂಡಿತ್ಯವನ್ನು ಪಡೆದಿರ್ತಕ್ಕಂಥ ವಿಜಯೋತ್ತಮರು, ವೀರರು, ಶೂರರು ಮತ್ತು ದಿಗ್ಗಜರು ಇರ್ತಕ್ಕಂಥ ಊರೇ ಈ ಒಂದು ದಿಗ್ಗಾವಿ. ಅದಕ್ಕಾಗಿ ಈ ಊರನ್ನು ದಿಗ್ಗಾವಿ ಅಂತಕ್ಕಂಥ ಹೆಸರಿನಿಂದ ಕರಿತಾ ಬಂತು. ಯಾಕಂತಂದರೆ ಇಲ್ಲಿ ಈ ಊರಿನ ಮತ್ತೊಂದು ವಿಶೇಷ ಏನಂತಂದರೆ, ಈ ಮುನ್ನೂರ ಅರವತ್ತು ಬಾವಿಗಳು, ಮುನ್ನೂರ ಅರವತ್ತು ಲಿಂಗಗಳು, ಮುನ್ನೂರ ಅರವತ್ತು ಮಂದಿರಗಳನ್ನು ನಾವು ಈ ಊರಿನಲ್ಲಿ ಕಾಣ್ಬೋದು. ಮತ್ತು ಈ ಊರಿನಲ್ಲಿ ಹೆಜ್ಜೆ ಹೆಜ್ಜೆಗೆ ಭಾಳಷ್ಟು ನಾವು ಸ್ಮಾರಕಗಳನ್ನು ನೋಡ್ಬೋದು. ದಿಗ್ಗಜರು ಅಂತ ನಾನು ಹೇಳೋದಲ್ಲ, ಈ ಊರಿನಲ್ಲಿ ನಿಮಗೆ ಸುಮಾ ಸುಮಾರಾಗಿ ನಿಮಗೆ ಬಹಳಷ್ಟು ವೀರಗಲ್ಲನ್ನು ಕಾಣ್ಬೋದು. ಯಾಕಂತಂದರೆ ಈ ಊರಿನಲ್ಲಿ ನೀವು ಕೋ ಬಂದ ತಡನೇ ಪ್ರವೇಶ ದ್ವಾರದಲ್ಲಿ ಇರ್ತಕ್ಕಂಥ ಒಂದು ಏನು ಕೋಟೆಯ ಒಂದು ಅಗಸಿ ಇದೆ. ಆ ಅಗಸಿಯ ಮೇಲೆ ಒಂದು ಬರ್ಚಿಯನ್ನು ಹಿಡಿದಿರ್ತಕ್ಕಂಥ ಒಬ್ಬ ಯೋಧನ ಒಂದು ಚಿತ್ರಣವನ್ನು ಕಾಣ್ಬೋದು. ಅಂದರೆ ದಿಗ್ಗಜರು ಅಂದರೆ ಈ ಊರಿಗೆ ಏನಾದರೂ ಗಂಡಾಂತರ ಬಂದರೆ, ಏನೇ ಶತ್ರುಗಳನ್ನು ಬಡ್ದು ಬಂದರೆ ಅವ್ರನ್ನ ಸದೆ ಬಡಿಯೋದು, ಅವರನ್ನು ಪ್ರತ್ಯುತ್ತರವನ್ನು ಕೊಡ್ತಕ್ಕಂಥ ವೀರರು ಶೂರರು ಇರ್ತಕ್ಕಂಥ ದಿಗ್ಗಜರು ಇರ್ತಕ್ಕಂಥ ಊರು ಊರು ಅಂತಕ್ಕಂಥದ್ದನ್ನು ಈ ಊರಿಗೆ ಯಾವುದೇ ರೀತಿಯಿಂದ ಹಾನಿ ಆಗಲಾರ್ದಂತೆ ನೋಡ್ತಕ್ಕಂಥ ವೀರರು ಶೂರರು ದಿಗ್ಗಜರು ಇರ್ತಕ್ಕಂಥ ಊರಿಗೆ ಅದಕ್ಕೋಸ್ಕರ ಇದಕ್ಕೆ ದಿಗ್ಗಾವಿ ಅಂತಕ್ಕಂಥ ಹೆಸರನ್ನು ಕೂಡ ಬಂತು. ಈ ರೀತಿ ಹಲ ಈ ರೀತಿ ಒಂದು ಬಹಳ ರೋಚಕವಾಗಿರ್ತಕ್ಕಂಥ ಒಂದು ಒಂದು ಅದ್ಭುತವಾಗಿರ್ತಕ್ಕಂಥ ಇತಿಹಾಸವನ್ನು ಇರ್ತಕ್ಕಂಥ ಈ ಒಂದು ದಿಗ್ಗಾವಿ ಊರು. ಇದನ್ನು ಅಲ್ಲೂರು ಬಿಯ ಲೋಕ ಅರಸನು ಕೂಡ ಈ ಒಂದು ಊರನ್ನು ಆಳಿದರು. ಅವರ ರಾಣಿಯಾಗಿರ್ತಕ್ಕಂಥ ಮಲಯವತಿ ದೇವಿ ಈ ಒಂದು ಮಂದಿರದಲ್ಲಿರ್ತಕ್ಕಂಥ ಅಗ್ರಹಾರ ಮತ್ತು ಇಲ್ಲಿ ಆಡಳಿತ ಮತ್ತು ಮತ್ತು ಈ ಒಂದು ಚಿತ್ತಾಪುರ ಮತ್ತು ಈ ನಾಗಾವಿ ಸುತ್ತಮುತ್ತ ಇರ್ತಕ್ಕಂಥ ಕೆಲವೊಂದು ಹಳ್ಳಿಗಳು ಮತ್ತು ಈ ಒಂದು ದಿಗ್ಗಾವಿಯನ್ನು ಆಳ್ವಿಕೆ ಅವರ ಆಳ್ವಿಕೆಯಲ್ಲಿ ಒಳಪಟ್ಟಿತ್ತು. ಒಂದು ಒಬ್ಬ ರಾಣಿಯ ಆಡಳಿತದಲ್ಲಿ ಅಳ ಆಡಳಿತವನ್ನು ಮಾಡಿರ್ತಕ್ಕಂಥ ಊರು ಅಂತಕ್ಕಂಥದ್ದು ಕೂಡ ಈ ಒಂದು ಇತಿಹಾಸದಲ್ಲಿ ಇದೆ. ಹೀಗೆ ಹತ್ತು ಹಲವು ಇತಿಹಾಸಗಳಿಂದ ಕೂಡಿರ್ತಕ್ಕಂಥ ಈ ಒಂದು ನಮ್ಮ ಚಿತ್ತಾಪುರ ತಾಲೂಕಿನಲ್ಲಿರ್ತಕ್ಕಂಥ ಈ ಒಂದು ದಿಗ್ಗಾವಿ.